ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA intra V30 ಅಲ್ಲ ಗಾಡಿ ಕಳ್ಸ್ಕೊಟ್ಟಿರೋದು?
ಓ ರೀ.
TATA intra V30.
ಹಾಂ, V30 Tata intra ಐತ್ರಿ.
ಮಾಡಲ್ ಎಷ್ಟು ಗಾಡಿ?
ಹಾಂ.
ಮಾಡಲು ಗಾಡಿ?
ಹಾಂ ರೀ, ಮಾಡೋದು ಐತ್ರಿ.
ಮಾಡಲ್ ಎಷ್ಟಂದೆ?
ಮಾಡಲ್ ರೀ ಅದು ಈಗ ತಂದು 2 ವರ್ಷ ಆಯ್ತು ರೀ ಸರ್.
22?
22 ಐತ್ರಿ.
ಓನರು?
ಓ ರೀ.
ಓನರ್ ಎಷ್ಟಾಗಿದ್ದಾರೆ?
ಊರು ರೀ?
ಓನರ್ ಎಷ್ಟಾಗಿದ್ದಾರೆ?
ಏ ಒಬ್ಬ ರೀ ಸರ್, ಫಸ್ಟ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ರೀ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಈಗ ನೋಡಿರಿ ಸರ್, ಅದು 2 ವರ್ಷದಿಂದ ಮುಡ್ಸೀನಿ ರೀ, 6 ವರ್ಷದಿಂದ ಇತ್ತು ರೀ ಅದು. ಇನ್ನೂ 4 ವರ್ಷ ಉಳ್ದೈತೆ ರೀ ಸರ್.
ಹೌದಾ? ಎಷ್ಟು ಬರ್ತದೆ ತಿಂಗಳಿಗೆ EMI?
ಯಾನ್ ನಮ್ಗೆ 1.5 ಲಾಕ್ ಕೊಟ್ಟು ಕಿಸಿದವ್ರು ಲೋನ್ ತುಂಬ್ಕೊಳ್ರಿ ಸರ್.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ರೀ, 1.5 ಲಾಕ್ ಕೊಡ್ರಿ, ಲೋನ್ ತುಂಬ್ಕೊತ ಹೋದ್ರೆ ನಡೀತದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ವಿಜಾಪುರ ಬಿಟ್ಟು 40 ಕಿಲೋಮೀಟ್ರ್ ಐತ್ರಿ ಸರ್.
ಹೌದಾ?
ಹಾಂ, ರನ್ನಿಂಗ್ ಎಲ್ಲ ಬಿಟ್ಟೀನಿ ರೀ, ಮತ್ತು ಇದನ್ನ ಬಿಟ್ಟೀನಿ ರೀ, ಅದ್ರದ್ದು RC ಬಿಟ್ಟೀನಿ ರೀ.
ಹ್ಞೂ ಹ್ಞೂ
ಮತ್ತು ಗಾಡಿನೂ ಬಿಟ್ಟು ನೋಡಿರಿ ನಿಮ್ಗೆ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದು 16 ಕೊಡುತ್ತೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹಾಂ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಮುಚ್ಚೋಣಿ ತೆಗೀರ ಸರ್, ಅದು ಕಲಮಡಿ, ಬಿಜಾಪುರದ ಕಲಮಡಿ ತೆಗೀರಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ ರೀ 9 ಲಕ್ಷ ಐತ್ರಿ ಸರ್ ಅದ್ರದ್ದು.
9 ಲಕ್ಷ ಹೇಳ್ತಿದ್ದೀರಾ?
ಹಾಂ, ಬಡ್ಡಿ ಗಿಡ್ಡಿ ಎಲ್ಲ ಕೂಡ್ಸಿ ಒಂದು 12 ಲಕ್ಷ ತನಕ ಬೀಳತ್ತೆ ರೀ. ನಾವು 2 ವರ್ಷ ತುಂಬಿದ್ರಿ ಸರ್, ಇನ್ನೊಂದು 4 ವರ್ಷ ನಿಂತೈತೆ ರೀ ಅದು.
ನೀವು ಎಷ್ಟು ಕೇಳ್ತೀರಿ ಇವಾಗ?
ಹಾಂ ರೀ.
ಈ ನೀವು ಎಷ್ಟು ಕೇಳ್ತೀರಾ?
ನಾವು 1 ಲಕ್ಷ ಕಟ್ತಂದಿರಿ ಸರ್.
ಅಮೌಂಟ್ ಎಷ್ಟು ಹೇಳ್ತೀರಾ ಅಂದರೆ?
ಅಮೌಂಟ್ ರೀ ಸರ್, ನಮ್ಗೆ ಒಂದು 1.5 ಲಕ್ಷ ಕೊಟ್ಟು ಲೋನ್ ತುಂಬ್ಕೊಳತ್ ಹೇಳ್ತೀವಿ ರೀ.
ಎಷ್ಟು?
1.5 ಲಕ್ಷ ಕೊಡ್ಲಿ ರೀ ನಮ್ಗೆ, ಅವ್ರು ಲೋನ್ ತುಂಬ್ಕೋತಲ್ರಿ 4 ವರ್ಷ.
3 ಲಕ್ಷನಾ?
ಹಾಂ, ಏನು 1.5 ಲಕ್ಷ.
ಇಂಟ್ರಾ ಗಾಡಿದು ಶೋರೂಮ್ ಸ್ಟಾರ್ಟ್ ಆಗೋದು 8 ಲಕ್ಷ, 7 ಲಕ್ಷ.
ಏ 9 ಲಕ್ಷ ಐತ್ರಿ ಸರ ಟಾಟಾ
ಆನ್ ರೋಡ್ ಇದೆ 9 ಲಕ್ಷ?
ಹಾಂ, 9 ಲಕ್ಷ ಐತ್ರಿ.
ಆನ್ ರೋಡು.
ಅಂತ ಬಡ್ಡಿ ಗಿಡ್ಡಿ ಎಲ್ಲ ಕೂಡಿ ಒಂದು 13 12 ಲಕ್ಷ, 12 ಲಕ್ಷ ತನಕ ಬೀಳ್ತದೆ.
3 ಲಕ್ಷನಾ?
ಹಾಂ ರೀ.
ಡೌನ್ ಪೇಮೆಂಟ್ ಎಷ್ಟಾಗಿದೆ?
ನಮಗೆ ರೀ ಒಂದು 1.5 ಲಕ್ಷ ಕೊಟ್ಟು ಕಿಶಿಂದ ಅವ್ರು ಲೋನ್ ಕಟ್ಕೋತ ನಾ ಹೇಳ್ತೇನೆ ರೀ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, 1.5 ಲಕ್ಷ ಕೊಟ್ಟು.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಲೋನ್ ಕಂಟಿನ್ಯೂ ಮೇಲೆ.
ಹಾಂ ರೀ.
Thank you.
ಹಾಂ.